ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ ತೊಂಬತ್ತು ಸಾವಿರ ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಮಾತ್ರ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಆಫೀಸರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವು ನೆಮ್ಮದಿ ಮಾರಾಟಕ್ಕಿದೆ ಅನ್ನೋ ಒಂದು ಹೊಸ ಪುಸ್ತಕದ ಬಗ್ಗೆ ಕಳೆದ ಸಂಚಿಕೆಯಲ್ಲಿ ಮಾತಾಡಿದ್ವಿ. ಉಮೇಶ್ ಸರ್ ಅವರ ಪುಸ್ತಕ ಅದು ಈಗ ಮಾರುಕಟ್ಟೆಯಲ್ಲಿದೆ, ನೀವು ಅದನ್ನು ತೆಗೆದುಕೊಂಡು ಓದಬಹುದು. ಆದರೆ ಆ ಒಂದು ಪುಸ್ತಕದಲ್ಲಿ, ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕದಲ್ಲಿ ಏನಿದೆ ಆ್ಯಕ್ಚುಲಿ, ಯಾವ ಥರ ಘಟನೆಗಳನ್ನ ಹೇಳಿದ್ರ, ಯಾವ ಥರ ನೈಜ ಜೀವನದ ಘಟನೆಗಳನ್ನ ಹೇಳಿದ್ರ ಅಂತಂದಾಗ ಸರ್ ಅದ್ರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರು. ಸರ್, ಯಾವ ಥರ ಒಂದು ಘಟನೆ ಹೇಳ್ಬೋದಾ ಸರ್?
ಒಂದು ದಿವಸ ನಾನು ನಾನು ನನ್ನ ಸ್ನೇಹಿತರುಗಳೆಲ್ಲ ಮಾಕಳಿ ಬೆಟ್ಟ ಅಂತ ಇದೆ ದೊಡ್ಡಬಳ್ಳಾಪುರದಿಂದ ಮುಂದೆ ಘಾಟಿ ಬರುತ್ತೆ ಸುಬ್ರಹ್ಮಣ್ಯ, ಅದ್ರ ಪಕ್ಕದಲ್ಲಿ ಗಾ ಒಂದು ಮಾಕಳಿ ಬೆಟ್ಟ ಅಂತಿದೆ.
ಹಾಂ ಹಾಂ
ಅದು ಕೆಂಪೇಗೌಡರ ಕೋಟೆ ಮೇಲ್ಗಡೆ ತುಂಬ ಚೆನ್ನಾಗಿರ್ತಕ್ಕಂಥ ಮೇಲ್ಗಡೆ ಕೋಟೆ ಇದೆ, ದೇವಸ್ಥಾನ ಇದೆ, ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲ ತುಂಬ ಅದ್ಭುತವಾಗಿ ಆ ಕಾಲದಲ್ಲಿ ಅವ್ರದ್ದೊಂದು ಆಡಳಿತ ಕೋಟೆ ಕೆಂಪೇಗೌಡರದ್ದು. ಅಲ್ಲಿಗೆ ಹೋಗೋಣ ಅಂತ ನಾವು ಹೋಗ್ಬಿಟ್ಟು ಹೋಗ್ತಾ ಇದ್ವಿ. ಹೋಗಿ ಹೋಗ್ತಾ ಇರ್ಬೇಕಾದಾಗಲೇ ಒಂದು ಫೋ ಹಲವಾರು ಬಾರಿ ಈ ಒಂದು ಫೋನ್ ಒಡೆದು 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 ಒಂದಿಷ್ಟು ಮೇಲಕ್ಕೆ ಹೋಗ್ತಾ ಇದ್ದೀವಿ, ಸರಿಯಾಗಿ ಬರ್ತಾ ಇಲ್ಲ, ನಾನು ಅಟೆಂಡ್ ಮಾಡ್ತಾ ಇಲ್ಲ. ಯಾಕೆಂದರೆ ನಾನು ಹತ್ತಬೇಕಾದಾಗ ಫೋನ್ ಮಾತಾಡಿದ್ರೆ ಹತ್ತೋದು ಕಷ್ಟ ಆಗ್ಬಿಡ್ತದೆ, ಯಾಕಂದರೆ ಕಲ್ ಮೇಲೆ ಕಾಲಿಟ್ಟಾಗ ಬಿದ್ದೋಗ್ಬಿಡ್ತೀವಿ.
ಕರೆಕ್ಟ್.
ಅವಾಗ ನನ್ನ ಮಕ್ಕಳುಗಳಿದ್ದರು ನನ್ನ ಜೊತೆಯಲ್ಲಿ, ನನ್ನ ಫ್ರೆಂಡ್ ಪ್ರವೀಣ್ ಇದ್ದ, ಆಮೇಲೆ ಇನ್ನೂ ಒಂದಷ್ಟು ಜನ ಎಲ್ಲ ಇದ್ದರು. ನನ್ನ ಶಿವಕುಮಾರ್ ಅಂತ ನಮ್ಮ ಇನ್ಸ್ಪೆಕ್ಟ್ರೆಲ್ಲ ಇದ್ದರು ನನ್ನ ಜೊತೆ. ಸರ್ ನಾವು ಬರ್ತೀವಿ ಸರ್ ಮಾಕಳಿ ಬೆಟ್ಟಕ್ಕೆ ಅಂತೇಳಿ ಅಂತ ಹೋಗ್ತಾ ಇದ್ವಿ. ಹೋದಾಗ ಅಲ್ಲಿ ಮೇಲಕ್ಕೆ ಹೋದೆ, ಇಲ್ಲ ಒಂದು ಸ್ವಲ್ಪ ಹೊತ್ತು ನಮ್ಮ ಬೆಡ್ ಏನೋ ಹತ್ತಾ ಇದ್ದೀವಿ ನಾವು, ಟ್ರೆಕ್ಕಿಂಗ್ ಮಾಡ್ತಾ ಇದ್ದೀವಿ, ನಾವು ಮಾತಾಡಿ ಬಿಡ್ತಾನೆ ಇಲ್ಲ ಸರ್. ಅದಾದಮೇಲೆ ಮೇಲಕ್ಕೆ ಹೋದ್ವಿ. ಮೇಲಕ್ಕೆ ಹೋದಾಗ ಸ್ವಲ್ಪ ಒಂಚೂರು ಏನೋ ಕಟ್ಟಾಯಿತು. ಆಮೇಲೆ ನಾನು ಮತ್ತೆ ಮಾತಾಡ್ತೀನಿ ನಿಮಗೆ, ನಾನು ದಯಮಾಡಿ ಸ್ವಲ್ಪ ಇದನ್ನ ಇರಿ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ ಅವ್ರಿಗೆ. ಮೇಲಕ್ಕೆ ಹೋದ್ವಿ, ಅಲ್ಲೆಲ್ಲ ನೋಡಿದ್ವಿ, ತುಂಬ ಹೊತ್ತೆಲ್ಲ ಬೆಟ್ಟ ಎಲ್ಲನೂ ಹತ್ತಿ ಎಲ್ಲ ನೋಡಿಕೊಂಡು ಪುನಃ ಇಳೀತಾ ಇರ್ಬೇಕು. ಮತ್ತೆ ಪ್ರಾರಂಭ ನೋಡ್ತೀನಿ, ಇಷ್ಟು ಆಗ್ಬಿಟ್ಟಿದೆ, ಹದಿನೈದು ಹದಿನಾರು ಮಿಸ್ಡ್ ಕಾಲು, ಏನೋ ಭಾಳ ಪ್ರಾಬ್ಲಮ್ ಇರೋದು ಅಂತ ಹೇಳ್ಬಿಟ್ಟು ಅಂತ ನಾನೇ ತಾಳಪ್ಪ ಅಂದ್ಬಿಟ್ಟು ಕ ಸಿಕ್ಕಿದ ತಕ್ಷಣವೇ ಒಂದು ಮೆಸೇಜ್ ಕಳಿಸ್ದೆ ನಾನು ಇಮ್ಮಿ ಇಮ್ಮಿಡಿಯೇಟಾಗಿ ವಾಪಸ್ಸು, ಕಾಲ್ ಮೀ ಇಮಿಡಿಯೇಟಾಗಿ ಅಂದ್ಬಿಟ್ಟು ಒಂದು ಕಾಲ್ ಬಂತು. ಬಂದ ತಕ್ಷಣವೇ ಫೋನ್ ಎತ್ಕೊಂಡು, ಸಾರ್ ನಾನು ತುಂಬ ನನಗೆ ನಾನು ಬದುಕೋಕ್ಕಾಗ್ತಾ ಇಲ್ಲ ಅಂತ. ಅಲ್ಲಮ್ಮ ಏನಮ್ಮ ನೀನು ಹಿಂಗೆ ಹೇಳ್ತಾ ಇದೀಯ, ನೀನು ಯಾರು, ಏನು ಸಮಾಚಾರ, ನೀನು ಏನು ಹೇಳ್ತಾ ಇಲ್ವಲ್ಲ, ನೀನು ನಾನು ಬದುಕೋಕೆ ಆಗ್ತಾ ಇಲ್ಲ ಅಂತ ಏಕ್ದಮ್ ಒಂದೇ ಸರಿ ಹೇಳ್ಬಿಟ್ರೆ ಹೇಗೆ? ನೀನು ಮಾತಾಡು, ಏನು ಮಾತಾಡಬೇಕು ಮಾತಾಡು, ನಾನು ಇಳೀತಾ ಇದ್ದೀನಿ ಈಗ, ಹತ್ತುತ್ತಾ ಇಲ್ಲ, ನಾನು ಕೆಳಗಡೆ ಬರ್ತಾ ಇದ್ದೀವಿ, ಹೇಳು ನೀನು ಏನು ಅಂತ. ಆಮೇಲೆ ಸರ್ ನಾನು ನಾನು ಸತ್ತೋಗ್ಬಿಡ್ಬೇಕು ಸರ್, ನಾನು ಬದುಕೋಕ್ಕಾಗ್ತಾ ಇಲ್ಲ, ನನಗೆ ಒಂದು ನೀವು ಡೆತ್ ನೋಟ್ ಬರ್ಕೊಡ್ಬೇಕು ಸರ್ ಅಂದ್ಲು.
ಓ.
ನನಗೆ ಅದೇ ಜಗ್ಗನ್ಬಿಡ್ತು ಒಂದೇ ಸಾರಿ. ಅಲ್ಲಮ್ಮ, ಡೆತ್ ನೋಟ್ ಯಾಕೆ ಬರ್ಕೊಡ್ಬೇಕು ನಿನಗೆ? ಇಲ್ಲ ಸರ್, ನಾನು ಸಾಯಿಕೆ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀನಿ, ಡೆತ್ ನೋಟ್ ಬರಿತಾ ಇದ್ದೀನಿ, ನೀವೊಂದು ಬರ್ದು ಕೊಟ್ಬಿಡಿ ಸರ್, ಅವರೆಲ್ಲ ಸಿಕ್ಕಾಕೊಂಡು ಪರ್ಮನೆಂಟಾಗಿ ಜೈಲಾಗ್ಬಿಡ್ಬೇಕು ಸರ್, ನೀವು ಚೆನ್ನಾಗಿ ಬರೀತೀರಿ ಸರ್, ಹೇಳ್ತೀರಲ್ಲ ಚೆನ್ನಾಗಿ ಬರ್ಕೊಡ್ತೀರಿ ಸರ್. ಇಟ್ಲಲ್ಲ ಅವಳು ನನಗೆ ಡೈನಮೈಟ ಅಂದ್ಬಿಟ್ಟು, ಓಹೋ ಇವಳು ಭಾಳ ಯಾವುದೋ ಒಂದು ಕ್ರೈಸಿಸಲ್ಲಿರುವಂಗೆ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು ಸರ್ ನನಗೆ. ಸೀಸ್ ಅಂಡರ್ ಕ್ರೈಸಿಸ್ ಅಂತ. ಆಯ್ತಮ್ಮ, ಏನು ಸಮಾಚಾರ ಹೇಳಿ ನಿನ್ನ ಹೆಸರು ಅಂದಾಗ, ನನ್ನ ಹೆಸರು ಸುಮತಿ ಅಂತ ಸರ್, ನಾನು ಮದುವೆ ಆಯಿತು, ನನ್ನ ಗಂಡ ಬೆಳಗಾಂನವನು, ಬೆಳಗಾಮಿನಲ್ಲಿ ಇರಬೇಕಂತ ಸಮಯದಲ್ಲಿ ಪೂನಾದಲ್ಲಿ ಓದ್ಕೊಂಡಿದ್ರು ನಮ್ಮ ಯಜಮಾನರು. ಪೂನಾದಲ್ಲಿ ಓದ್ಕೊಂಡಿದ್ದಾದಮೇಲೆ ಬೆಂಗಳೂರಿಗೆ ಬಂದ್ವಿ. ಬೆಂಗಳೂರಿನಲ್ಲಿ ನನ್ನ ಮದುವೆ ಆಯಿತು. ಮದುವೆ ಆಗ್ಬಿಟ್ಟಾದಮೇಲೆ ಅಲ್ಲಿ ಬೆಳಗಾಂನಲ್ಲಿರ್ತಕ್ಕಂಥ ಓದುವಂಥ ಸಮಯದಲ್ಲಿ ಒಂದು ಹುಡುಗಿ ಇವ್ರಿಗೆ ಕ್ಲಾಸ್ಮೇಟು ಪರಿಚಯ ಇದ್ಲಂತೆ. ಅವಳ ಜೊತೆ ಇವಾಗ ಇವ್ರ ಜೊತೆ ಅವಳಿಗೆ ಸ ಇದೆ ಸಂಬಂಧ ಆಗೋಗಿದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಇಲ್ಲಿ ಅವಳು ಇದರಲ್ಲಿ ಇವರು ಸೀಕ್ವೆಲ್ ಸಾಫ್ಟ್ವೇರ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ನಾನು ಕೆಲಸ ಬಿಟ್ಟೆ, ಕೆಲಸಕ್ಕೆ ಹೋಗ್ತಾ ಇದ್ದೆ. ನನಗೆ ಇದೆಲ್ಲ ಗೊತ್ತಾಗ್ಬಿಟ್ಟು ಇವಾಗ ಎಲ್ಲ ಒಂಥರ ನನಗೆ ಶತ್ರುಗಳಿದ್ದಂಗೆ ಆಗ್ಬಿಟ್ಟಿದ್ದಾರೆ. ನನ್ನ ತಂದೆ ತಾಯಿಗಳಿಗೆ ಇದೆಲ್ಲ ನನಗೆ ಗೊತ್ತಾಗ್ಬಿಟ್ಟು ಈಗೆಲ್ಲ ನಡೀತಾ ಇದೆ ಅಂತ ಅನ್ನೋದು ಗೊತ್ತಾಗಿ ಅವ್ರಿಗೆ ಸಿಕ್ಕಾಪಟ್ಟೆ ಬಿ ಪಿ ಶುಗರ್ಗಳೆಲ್ಲ ಬಂದು ಅವರು ಕಾಲುಗಳು ಕೈಗಳೆಲ್ಲ ಎಲ್ಲ ಇದಾಗ್ಬಿಟ್ಟಿದೆ ಸರ್. ಅಂದರೆ ಅವರು ಊದ್ಕೊ ಕಾಲು ಕೈಗಳೆಲ್ಲ ಸ್ವೆಲ್ಲಿಂಗ್ ಬಂದ್ಬಿಟ್ಟಿದೆ ಅವ್ರಿಗೆ. ಅಂದರೆ ಆ ಮಟ್ಟಕ್ಕೆ ಅಗ್ರವೇಟ್ ಆಗೋಗ್ಬಿಟ್ಟಿದ್ದಾರೆ ಅವರು. ನಾನು ಯಾಕಪ್ಪ ಹೇಳ್ಬಿಟ್ಟೆ, ನಾನು ಯಾಕೆ ಇದನ್ನ ಹೇಳ್ಬಾರ್ದಾಗಿತ್ತಲ್ಲ ಅಂತ ನಾನು ಅಂದ್ಕೊಂಡೆ, ತಡ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ ಅಂತ ಹೇಳೋಕೆ ಶುರು ಮಾಡಿದ್ಲು. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಆಯಿತು ನನಗೆ ಹೇಳುವಂತೆ ಇರು ಅಂತ ಹೇಳ್ಬಿಟ್ಟು ನಾನು ನನಗೆ ಯಾಕೋ ಅನ್ನಿಸ್ತು, ಏನು ಈ ಥರ ಕೇಳ್ತಾ ಇದ್ದಾಳಲ್ಲ ಇದೆಲ್ಲ ಅಂತ ಅಂದ್ಬಿಟ್ಟು ಅಂತ. ಆಮೇಲೆ ಏನಾಗೋಯ್ತು, ನಾನು ಅವಳಿಗೆ ನೋಡಮ್ಮ ಈಗೆಲ್ಲ ನನಗೆ ಬೆಟ್ಟ ಎಳಿತಾ ಇದ್ದೀನಿ ನಾನು, ಇನ್ನೂ ಸ್ವಲ್ಪ ಕಟ್ಟಾಗ್ತದೆ ಫೋನು, ಸ್ವಲ್ಪ ಅವಳು ರಿಲ್ಯಾಕ್ಸ್ ಆಗಲಿ ಅಂತ ಮತ್ತೆ ನಾನು ನಿಂಗೆ ಫೋನ್ ಮಾಡ್ತೀನಿ, ಹಾಂ ಈಗ ಯಾಕೋ ಬ್ಯಾಟ್ರಿ ಎಲ್ಲ ಇದಾಗ್ತಾ ಇದೆ, ನಾನು ಚೂರು ಗಾಡಿಗೆ ಬಂದು ನಿಂಗೆ ಫೋನ್ ಮಾಡ್ತೀನಿ ಅಂತೇಳಿ ಅವಳಿಗೆ ಒಂದು ಸ್ವಲ್ಪ ಸಮಾಧಾನ ಆಗಿ ಒಂದು ಸ್ವಲ್ಪ ಅವಳ ಮೈಂಡು ಡೈವರ್ಟ್ ಆಗಲಿ ಅಂತ ಮತ್ತೆ ನಾನು ನಿಂಗೆ ಫೋನ್ ಮಾಡ್ತೀನಿ, ನೀನು ಮಾಡಬೇಡ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಹದಿನೈದು ನಿಮಿಷ ಬಿಟ್ಕೊಂಡು ಮತ್ತೆ ಫೋನ್ ಮಾಡಿದೆ. ಫೋನ್ ಮಾಡಿದೆ ಫೋನ್ ಮಾಡಿದ್ರೆ ಫೋನ್ ಎತ್ತಾನೆ ಇಲ್ಲ. ಅರೆ ರಿಂಗ್ ಆಗ್ತಾದೆ. ಆಮೇಲೆ ಮೆಸೇಜ್ ರಿಂಗ್ ಸುಮಾರು ಸಾರಿ ರಿಂಗ್ ಮಾಡಿದೆ. ಅರೆ ಏನಾದರೂ ಅಕಸ್ಮಾತು ಏನಾದ್ರು ಮಾಡ್ಕೊಬಿಟ್ಲ ಅವಳು, ನಾನು ಫೋನು ಆಮೇಲೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣವೇ ನನಗೊಂಥರ ಆಯ್ತು ಅವಾಗ, ಅರೆ ರೇ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ಲಾ, ತೀರ್ಕೊಬಿಟ್ಟು ಸತ್ತೋಗ್ಬಿಟ್ಲಾ ಅಂದ್ಬಿಟ್ಟು ಅಂತ. ಆಮೇಲೆ ಎರಡು ಮೂರು ಕಾಲ್ ನಾಲ್ಕು ಮಾಡಿ ಆದಮೇಲೆ ಒಂದು ಮೆಸೇಜ್ ಕಳಿಸ್ದೆ, ಹೀಗೆ ಒಂದು ಇಮಿಡಿಯೇಟಾಗಿ ಕಾಲ್ ಮಾಡು ಅಂತ ಅಂದ್ಬಿಟ್ಟು ಅಂತ. ಎಲ್ಲ ಯೂಸ್ ಮಾಡ್ತಾ ಇದ್ದೆ ಅವಳನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ. ಅದಾದಮೇಲೆ ಇಮಿಡಿಯೇಟಾಗಿ ಕಾಲ್ ಮಾಡಿದ್ಲು. ಆವಾಗ ಯಾಕೆ ಮೂರ್ನಾಲ್ಕು ಕಾಲು ಮಾಡಿ, ಯಾಕಮ್ಮ ಏನು ಏನು ಸಮಾಚಾರ ಅಂತ, ಬರಿತಾ ಇದೆ ಸರ್ ನಾನು, ಸೈಲೆಂಟ್ ಸೈಲೆಂಟ್ಗೆ ಹಾಕ್ಬಿಟ್ಟಿದ್ದೆ, ಬರೀತಾ ಇದೆ ಸರ್ ನಾನು. ಅಲ್ಲಲ್ಲ ನೀನು ಬರೀದಮ್ಮ, ನೀನು ಬರೀ, ನೀನು ನೀನು ಬರೀಬೇಡ ಅಂತ ಏನಲ್ಲ, ಯಾಕೆ. ಆಮೇಲೆ ಅವಳನ್ನ ನಿಧಾನಕ್ಕೆ ಅವಳಿಗೆ ಮಾತಾಡ್ತಾ ಬಂದೆ ನಾನು. ದೊಡ್ಡಬಳ್ಳಾಪುರ ಘಾಟಿಯಿಂದ ಪ್ರಾರಂಭ ಮಾಡಿದವನು ಬೆಂಗಳೂರು ಮನೆಯವರೆಗೂ ಮಾತಾಡ್ಕೊಂಡು ಬಂದಿದ್ದೀನಿ ನಾನು ಅವಳಿಗೆ.
ಅವಳಿಗೆ ಜೀವನ ಅಂದರೆ ಏನು, ಏನೇನೆಲ್ಲ ಸಮಸ್ಯೆ ಬರ್ತವೆ, ಬಂದರೆ ಏನೇನೆಲ್ಲ ಮಾಡಬೇಕು, ಇಂಥವೆಲ್ಲ ಎಷ್ಟು ಜನಕ್ಕೆ ಬರ್ತವೆ, ಇಷ್ಟು ಜನ ನಾವೆಲ್ಲ ಏನು ನೋಡಿದ್ದೀವಿ, ಹೇಗೆಲ್ಲ ನಾವು ನೋಡೋ ಅಂಥ ಸಮಯದಲ್ಲೆಲ್ಲ ನಾವೆಲ್ಲ ಅವನ್ನೆಲ್ಲ ಹೇಗೆ ಹೊರಗಡೆ ತೊಗೊಂಡು ಬಂದಿದ್ದೀವಿ, ಅದರಿಂದ ಆಚೆ ಹೆಂಗೆ ಬರಬೇಕು, ಜೀವನ ಅಂದ್ರೇನು, ಜೀವನ ಎಲ್ಲಿಗೆ, ಅದೇ ಅಲ್ಲಿ ಅರಿ ಅರಿ ನೀರದು, ಅದೇ ನಿಂತೋಗ್ಬಿಡುವಂಥದ್ದಲ್ಲ, ಅದು ಕೆರೆ ಅಲ್ಲ, ಜೀವನನೇ ರಿವರು, ನದಿ ಇದ್ದಂಗದು ಹರ್ಕೊಂಡು ಹೋಗ್ತಾನೆ ಇರ್ತದೆ. ಆ ಕಾರಣಕ್ಕೆ ನೀನು ನೀನು ಮುಂದೆ ಹೋಗುವಂಥದ್ದು ಅಷ್ಟೇ ನಿನ್ನ ಕೆಲಸ.
ಓಕೆ ಓಕೆ
ಹ್ಞೂ ಆಗ ಅವಳು ಒಂದಲ್ಲ ಒಂದು ಉಪಮೇಯಗಳನ್ನ ಕೊಟ್ಕೊಂಡು ಕೊಟ್ಕೊಂಡು ಬರೆದಿದ್ದೀನಿ ನಾನು ಕೆಲವಷ್ಟೆಲ್ಲನೂ. ಕೊಟ್ಕೊಂಡು ಅವಳನ್ನ ಸ್ವಲ್ಪ ಒಂಚೂರು ಅವಳನ್ನ ಒಂದು ಮನಸ್ಥಿತಿನ ಸ್ವಲ್ಪ ಆ ಕಡೆ ಈ ಕಡೆಗೆ ತಂದೇನೋ ಅನ್ನಿಸ್ತಾ ಇತ್ತು ನನಗೆ. ಸ್ವಲ್ಪ ಅವಳನ್ನ ಆಚೆ ತಂದೇನೋ ಆ ಏನು ಡೆತ್ ನೋಟು ಅನ್ನುವಂಥದ್ದಕ್ಕೆ. ಆಯಿತು, ಇವಾಗ ನಾನು ನಿಂಗೊಂದು ಸಾರ್ ದಯಮಾಡಿ ಸಾರ್ ಈಗ ಕೇಳ್ತಾಳೆ, ಸಾರ್ ಕಳಿಸಿ ಸಾರ್ ಕಳ್ ಕೊನೆಗೆ ಹಂಗೆ ಅಂದ್ಬಿಡ್ತಾಳೆ, ಥೋ ಇಟ್ಟೋಯ್ತಲ್ಲ ಕೆಲಸ, ಮತ್ತಂಗೆ ಕೇಳ್ತಾವಳಲ್ಲ ಅವಳು. ಆಯಿತು ಅಂದ್ಬಿಟ್ಟು ಅಂತ ತುಂಬ ಇನ್ನೂ ಮಾತಾಡ್ತಾ ಮಾತಾಡ್ತಾ ಆದ್ಮೇಲೆ ಅವಳಿಗೊಂದು ಬರದೆ ನಾನು, ಡೆತ್ ನೋಟ್ ಅಂತ ಬರ್ದಿಲ್ಲ, ಬ್ರೆತ್ ನೋಟ್ ಅಂತ ಬರೆದೆ.
ಓಹೋ ಓಕೆ.
ಅದನ್ನು ಬರೆದ್ಬಿಟ್ಟು ಆ ಬ್ರೆತ್ ನೋಟ್ ಡಿ ಎಲ್ಲ ಅವನು ನಮ್ಮ ಹುಡುಗ ಗಾಡಿ ಓಡ್ ಎಲ್ಲ ಟೈಪ್ ಮಾಡಿ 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 ಸುಮಾರು ಒಂದು ಪ್ಯಾರಾಗ್ರಾಫ್ನ ಬರೆದೆ ನಾನು ನೀಟಾಗಿ. ನೀನು ಯಾಕೆ ಮಾಡ್ತಕೋತಾ ಇದೀಯ, ನೀನು ಯಾಕೆ ಮಾಡ್ಕೋಬಾರ್ದು, ಯಾಕೆ ಹಿಂಗೆ ಹಿಂಗೆ ಇಷ್ಟೆಲ್ಲ ತೀರ್ಮಾನನ ಸಡನ್ನಾಗಿ ಯಾಕೆ ತಗೋತಾ ಇದೆಯೇ, ನಿನ್ನ ಜೀವನ ಅಂದರೆ ಏನು, ಇದೆಲ್ಲ ನೀಟಾಗಿ ಒಂದು ಪ್ಯಾರಾಗ್ರಾಫಲ್ಲಿ ನಾನು ಬರೆದು ಅವಳಿಗೆ ಬ್ರೆತ್ ನೋಟ್ ಹಾಕಿ ಕಳಿಸ್ದೆ.
ಓಕೆ ಓಕೆ ಹ್ಞೂ ಹ್ಞೂ
ಕಳಿಸ್ದೆ. ಕಳಿಸ್ಬಿಟ್ಟಾದ್ಮೇಲೆ ಸುಮಾರಷ್ಟೊತ್ತಿಗಾಗಲೇ ಭಾಳ ಗಂಟೆಗಳ ಗಟ್ಟಲೆ ಮಾತಾಡೋಕೆ ಹೋಗ್ಬಿಟ್ಟಿತ್ತು ಅವಳ ಜೊತೆ, ಸುಮತಿ ಜೊತೆ. ಅವ್ರ ತಂದೆ ತಾಯಿಗೆ ಏನು ಸಮಸ್ಯೆ ಆಗ್ತದೆ, ಅದಾದಮೇಲೆ ಅವಳು ಏನಾರು ಹೆಚ್ಚು ಕಡಿಮೆ ಮಾಡ್ಕೊಬಿಟ್ರೆ ಅವ್ರ ತಂದೆ ತಾಯಿ ಅದರಲ್ಲೇ ಹೆಂಗೆ ಕೊರ್ಗೋಗ್ಬಿಡ್ತಾರೆ, ಅದರಿಂದ ಆ ಜೀವನ ಅವ್ರದ್ದು ಹೆಂಗೆ ಮುಗ್ದೋಗ್ಬಿಡ್ತದೆ, ಅವ್ರು ಹೆಂಗೆ ಜೀವನ ಅವರು ಹೆಂಗೆ ಜೀವನ ಕಳ್ಕೊಬಿಡ್ತಾರೆ. ಆಮೇಲೆ ಅಕ್ಕ ತಂಗಿ ಇದ್ರು, ಅಣ್ಣ ತಮ್ಮಂದಿರಿದ್ರೆ ಅವ್ರು ಹೇಗೆ ಇದನ್ನು ಜೀವನ ಪರ್ಯಂತ ಅನುಭವಿಸ್ಬಿಡ್ತಾರೆ, ಆ ನೋವನ್ನ ಪದೇ ಪದೇ ಮರೆಯೋ ಮರ್ತೋಗಲ್ಲ ಅದು. ತಂದೆ ತಾಯಿ ಅಣ್ಣ ತಮ್ಮಂದಿರು ಅಕ್ಕ ತಂಗಿದಿರಿಗೆ ಯಾರಾದರೂ ಒಡ ಹುಟ್ಟಿದವ್ರು ಯಾರಾದರೂ ತೀರ್ಕೊಬಿಟ್ರೆ ಅದು ನಿರಂತರ ಕಾಡ್ತದೆ.
ಹ್ಞೂ ನಿಜ ನಿಜ.
ಅದು ಅತ್ಯಂತ ಹೆಚ್ಚಿಗೆ ಕಾಡುವಂಥ ತಂದೆ ತಾಯಿಗಾಗ್ಬೋದು, ಬಟ್ ಭಾಳ ಹತ್ತಿರದಲ್ಲಿರ್ತಕ್ಕಂಥವ್ರಿಗೂ ಕಾಡ್ತಾ ಇರ್ತದೆ. ಅದನ್ನೆಲ್ಲ ಹೇಗೆ ಹೇಗೆಲ್ಲ ಆಗುತ್ತೆ ಅಂತ ಹೇಳುವಂಥದ್ದು ಭಾಳ ಚೆನ್ನಾಗಿ ಭಾಳ ಇದನ್ನು ಅವಳಿಗೆ ವಿವರಿಸ್ಕೊಂಡು ವಿವರಿಸ್ಕೊಂಡು ಮಾತಾಡಿ ಅದನ್ನೆಲ್ಲ ಬರೆದು ಕಳಿಸ್ಕೊಟ್ಟೆ.
ಹ್ಞೂ
ಕಳಿಸ್ಕೊಟ್ಟಾದ್ಮೇಲೆ ಮತ್ತು ವಾಪಸ್ ಬರಲೇ ಇಲ್ಲ ನನಗೆ, ಕಾಲ್ ಬರಲಿಲ್ಲ.
ಹ್ಞೂ ಕಾಲ್ ಬರಲಿಲ್ಲ.
ಆಯಿತು, ಏನಾಯಿತು ಏನು ಸಮಾಚಾರ ಅನ್ನೋ ಸುಮಾರು ಹೊತ್ತಾಯಿತು. ನಾನು ಭಾಳ ಹೊತ್ತು ತೊಗೊಂಡೆ ಅದನ್ನೆಲ್ಲ ಬರೀದಕ್ಕೆ. ಅದರಲ್ಲಿ ಕೆಲವಷ್ಟು ಟಿಪ್ಪಣಿಗಳನ್ನ ನಾನು ಇದರಲ್ಲಿ ಬರೆದಿದ್ದೀನಿ ನನ್ನ ಪುಸ್ತಕದಲ್ಲಿ, ಅವಳು ಸ್ಟೋರಿ ಬರೀಬೇಕಾದಂಥ ಸಮಯದಲ್ಲಿ. ಅದಾದಮೇಲೆ ಕೆಲವು ದಿವಸ, ಸುಮಾರು ಹೆಚ್ಚು ಕಡಿಮೆ ಒಂದು ಎಂಟೊಂಬತ್ತು ತಿಂಗಳಾದಮೇಲೆ ನನಗೆ ಅವರು ಸಿಕ್ಬಿಟ್ರು.
ಓ ಹೌದಾ?
ಹಾಂ, ಸಿಕ್ಕಾದ್ಮೇಲೆ ನನಗೆ ಯಾಕೆಂದರೆ ಅವಳು ಮಗು ಫೋಟೋ ಎಲ್ಲ ಇತ್ತು ನನ್ನ ಹತ್ರ, ಕಳಿಸ್ಕೊಟ್ಟಿದ್ದು.
ಫೋಟೋ ಎಲ್ಲ ಕಳಿಸಿದ್ರು.
ಹೀಗೆ ನಾನು ಹೇಳಿದೆ, ನೀನು ಹೇಗಿದೆಯಾ ಕಳ್ಸಮ್ಮ, ನಿನ್ನ ಫೋಟೋ ಹೇಗಿದೆ, ಸುಮ್ಮನೆ ಅವಳಿಗೊಂಚೂರು ಅಟೆನ್ಷನ್ ಡೈವರ್ಟ್ ಮಾಡಬೇಕಲ್ಲ. ಆವಾಗೆಲ್ಲ ಅವರಿಬ್ಬರು ಹೋಗಿದಾಗ ನಂದಿ ಬೆಟ್ಟದ್ದೋ ಇಲ್ಲ ಮುಳ್ಳಯ್ಯನಗಿರಿದೋ ಯಾವುದೋ ಒಂದು ಫೋಟೋ ಕಳಿಸಿದ್ರು ಅವರು. ನೋಡಿದ ತಕ್ಷಣವೇ, ಏ ಇವ್ ಸುಮತಿ ಅಲ್ವಾ ಅವಳು? ಹ್ಞೂ ಹೌದು ಅಲ್ವಾ, ಕರೆಕ್ಟ್, ಇವಳು ಇದ್ದಂಗೆ ಅವಳಲ್ಲ. ಆಮೇಲೆ ನಾನೇ ಕೇಳಿದೆ, ನೀ ಸುಮತಿ? ಹಾಂ ಹೌದು ಸರ್, ನಾನು ಸುಮ ಸರ್ ನನ್ನ ಹಸ್ಬೆಂಡ್ ಸರ್, ಈಗ ಅವಳಿಗೊಂಥರ ಇದಾಗ್ತಾ ಇತ್ತು. ಅಂದರೆ ನಾನು ಸಡನ್ನಾಗಿ ಮಾತಾಡಿಸ್ಬಿಟ್ನಲ್ಲ, ನನಗೂ ಮಾತಾಡಿಸ್ಬೇಕು ಅನ್ನಿಸ್ತು. ಅಂದರೆ ಬದುಕೊಂಡವಳ ಸತ್ತೋಗ್ಬಿಟ್ಟು ನಂಗೆ ಗೊತ್ತೇ ಇರಲಿಲ್ವಲ್ಲ ಅದು. ಮತ್ತು ಫೋನ್ ಮಾಡಲಿಲ್ಲ, ನಾನು ಬಿಟ್ಟೆ. ಆಮೇಲೆ ಕೊನೆಗೇನು ಮೆಸೇಜ್ ಕಳಿಸ್ಲಿಲ್ವಲ್ಲ ಅವಳು, ಹೌದಾ, ಅಷ್ಟೊತ್ತಿಗೆ ಆಚೆ ಹೊರ್ಟೋಗ್ಬಿಟ್ಟಿದ್ಲು ಅವಳು. ಅಂದರೆ ನಾನು ಮಧ್ಯದಲ್ಲಿ ಯಾವಾಗ ಅವಳಿಗೆ ವಿಶ್ ಕಳಿಸಿದ್ದೆ, ಅಂದರೆ ಇವು ಏನಾರು ವಾಪಸ್ ಕಳಿಸ್ತಾಳಾ ಏನು ಸಮಾಚಾರ ಅಂತ ಅನ್ನೋದಕ್ಕೆ ಏನು ಮೆಸೇಜ್ ಬಂದಿರಲಿಲ್ಲ ವಾಪಸ್. ಆ ನಂಬರ್ ಡಿಆಕ್ಟಿವೇಟ್ ಆಗೋಗಿತ್ತು. ಅದಾದಮೇಲೆ ಫಿನ್ಲ್ಯಾಂಡ್ಗೆ ಹೋಗ್ಬಿಟ್ಟು ಅವರು ಗಂಡ ಹೆಂಡ್ತಿ.
ಓ ಹೋ ಹೋ.
ಅಲ್ಲೇನೋ ಅವಳಿಗೆ ಜಾಬು ಅವನಿಗೆ ಇದಾಗ್ತಂತೆ, ಜಾಬು ಅಲ್ಲಿಂದ ಟ್ರಾನ್ಸ್ಫರ್ ಆಯ್ತು. ಸರ್ ನಮ್ಮ ಯಜಮಾನ್ರು ಸರ್ ಫಿನ್ಲ್ಯಾಂಡ್ಗೆ ಹೋಗ್ಬಿಟ್ಟು ಟ್ರಾನ್ಸ್ ಇದಾಗಿತ್ತು ಸರ್, ಅಲ್ಲಿ ಬಂದು ಇವಾಗ ಬಂದ್ವಿ, ನಮ್ಮ ತಾಯಿ ಮನೆಯಿಂದ ಬಂದ್ವಿ ಸರ್, ಅವರು ಆಫೀಸರ್ ಇವರು ಪೊಲೀಸ್ ಆಫೀಸರ್ ಉಮೇಶ್ ಅವರು ಅಂದ್ಬಿಟ್ಟು ಅಂತ ಅಂದ್ಬಿಟ್ಟು ಗಂಡಂಗೆಲ್ಲ ಈಗ ಗಂಡನಿಗೂ ನನಗೂ ಕಾಂಟ್ಯಾಕ್ಟ್ ಇದೆ.
ಓಕೆ, ಗಂಡಗೆಲ್ಲ ಗೊತ್ತಿದೆ ಇದು ಹೆಂಗೆ ಹೆಂಗಾಗಿದೆ ಅಂತ.
ಅಂದರೆ ಅವನಿಗೆಲ್ಲ ಈ ಈ ಮಟ್ಟಕ್ಕೆಲ್ಲ ಆಗಿತ್ತಲ್ಲ, ಅದನ್ನೆಲ್ಲ ಅನುಭವಿಸಿದ್ರು. ಇದನ್ನೆಲ್ಲ ಎಲ್ಲೂ ಕೇಸ್ಗಳು ವಗೇರೆಗಳು ಮಾಡ್ಕೊಂಡಿರಲಿಲ್ಲ ಇನ್ನೂ, ಎಲ್ಲೂ ಯಾವುದೇ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿರಲಿಲ್ಲ ಅವಳು, ಎಲ್ಲೂ ಹೋಗಿರಲಿಲ್ಲ ಇನ್ನೂ. ಯಾ ಬರೀ ಹೇಳ್ಕೊಂಡಿದ್ದು ಅದರೊಳಗಡೆ ಸಿಗಾಕಬಿಟ್ಟಿದ್ದು ಅಷ್ಟೇ. ಯಾವಾಗ ಅಲ್ಲಿಗೆ ಹೋಗ್ಬಿಟ್ರು, ಇಲ್ಲಿಂದ ಹೋದ ತಕ್ಷಣ ಏನಾಗಿದೆ, ಅವಳಿಗೆ ವಾತಾವರಣ ಬದಲಾವಣೆ ಆಯಿತು. ಮತ್ತು ಈ ಕನೆಕ್ಷನ್ಸು ಮತ್ತು ಅದು ಇದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ನನ್ನ ಲೆಕ್ಕದಲ್ಲಿ ದೂರ ಹೋಗ್ಬಿಟ್ಟಾಗ ನನ್ನ ಲೆಕ್ಕ ಇರಲ್ಲ. ಯಾಕೆಂತಂದರೆ ಅವಳೆಲ್ಲೋ ಇದ್ದಾಳೆ, ಇವನೆಲ್ಲೋ ಇದ್ದಾನೆ ಅಂದಾಗ ಆ ಥರದ್ದೇನು ನಾವೇನು ಯೋಚನೆ ಮಾಡಬೇಕಾದಂಥದ್ದೇನಿರಲ್ವಲ್ಲ, ಆ ವಾತಾವರಣದಿಂದ ಆಚೆ ಬಂದ್ಬಿಡ್ತಾರೆ. ಆವಾಗ ನನಗೆ ಸಿಕ್ಕಿ ಈ ಥರ ನೋಡಿ ಸರ್ ಹೀಗೆ ನಾವೆಲ್ಲ ಹೇಳಿದ್ಲು. ಈಗೆಲ್ಲ ಅವಳಿಗೊಂದು ಸ್ವಲ್ಪ ಮುಜುಗರ ಸ್ವಲ್ಪ ಸ್ವಲ್ಪ ಅನ್ನಿಸ್ತಾ ಇತ್ತು ಮಾತ್ರ ನಾನು ಮಾತಾಡಿಸಿದಾಗ.
ಹ್ಮ್ ಹ್ಮ್
ಹಾಂ ಸರ್, ಹೌದು ಸರ್, ಯಾಕೆಂತಂದರೆ ಅವಳು ನನ್ನನ್ನು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಭಾಳ ನೋಡಿದ್ಲಲ್ಲ, ನನ್ನನ್ನು ತಕ್ ಫಟ್ ಅಂತ ಐಡೆಂಟಿಫೈ ಮಾಡಿಬಿಟ್ಲು. ಮಾಡಿದ ತಕ್ಷಣ ಆಮೇಲೆ ಹೇಳಿದೆ ಹೀಗೆ ಈ ಥರ ಆಯ್ತಮ್ಮ ಚೆನ್ನಾಗಿದ್ದೀರಲ್ಲ ಆಯಿತು. ಆಮೇಲೆ ಹಸ್ಬೆಂಡ್ ತುಂಬ ಮಾತಾಡೋದು ಅವರು. ಆಮೇಲೆ ಸರ್ ನಿಮ್ಮದೆಲ್ಲ ನೋಡ್ತಾ ಇರ್ತಾಳೆ ಸರ್ ನಮ್ಮ ವೈಫು, ನನಗೂ ನೋಡಿ ಅಂತ ತೋರಿಸ್ತಾಳೆ ಅಂತ. ನನಗೆ ಬುದ್ಧಿವಂತ ಇದ್ದಾಳೆ ಬಿಡು, ನೀನು ನೋಡ್ತಾ ಇದ್ರೆ ನೀನು ತೋರಿಸ್ತಾ ಇದ್ರೆ ನೀನು ಪಾಠ ಕಲಿಸ್ತಾವಳೆ ಅಂತ ಅರ್ಥ.
ಓಕೆ
ಆವಾಗ ನಾನು ಇವಳಿಂದನೇ ಸರ್ ನಿಮ್ದೆಲ್ಲನೂ ನೋಡ್ತಾ ಇದ್ದೆ ಸರ್ ನಿಮ್ಮ Gaurish Akki ಚಾನೆಲ್ದು ಅಂತ ಅಂದ್ಬಿಟ್ಟು ನನಗೆಲ್ಲ ಈಗೆಲ್ಲ ಮೆಸೇಜೆಲ್ಲ ಕಳಿಸ್ತಾರೆ ಅವ್ರು ಆ್ಯಕ್ಚುಲಿ ನನಗೆ. ಹ್ಞೂ ಸುಮಾರು ಬಂದಾಗ ಇಲ್ಲಿದ್ದಾಗ ಅಲ್ಲಿಂದ ಅಲ್ಲಿಗೆ ಹೋದಾಗ ಎಲ್ಲಾದರೂ ಟೂರ್ಗಳು ಅಲ್ಲಿ ಇಲ್ಲಿ ನೇಚರ್ ಕಡೆ ಹೋದಾಗ ಅಲ್ಲೆಲ್ಲ ಕಳಿಸ್ತಾ ಇರ್ತಾರೆ. ಹಾಗೆ ಈ ಪುಸ್ತಕದಲ್ಲಿ ನನ್ನ ಹಲವಾರು ಈ ಥರ ಕೇಸಸ್ಗಳನ್ನ ಬರೆದಿದ್ದೀನಿ ಸರ್. ಎಲ್ಲ ಕೇಸಸ್ಗಳು ಜೀವಂತ, ಎಲ್ಲ ಕೇಸಸ್ಗಳು ಭಾಳ ಬದಲಾವಣೆ ಆದಂಥವು. ಆಮೇಲೆ ಎಲ್ಲ ಕೇಸಸ್ಗಳು ತೀರಾ ಜೀವನ ಇನ್ನೇನು ಇಲ್ಲ, ಶೂನ್ಯ, ಜೀವನನೇ ಮುಗ್ದೋಗ್ಬಿಡ್ತು, ನಾನು ಇನ್ನೇನು ಇನ್ನು ಬದುಕೋಕೆ ನನಗೇನು ಆಪ್ಷನ್ ಇಲ್ಲ ಅನ್ನುವಂಥ ಕೇಸಸ್ಗಳು ಮಾತ್ರನೇ ಬರೆದಿರೋದಿದು.
ಓಕೆ ಓಕೆ
ಈ ಥರದ್ದು ನನಗೆ ಸಾವಿರಾರು ನೋಡಿದ್ದೀನಿ. ಅವು ಆ ಕೇಸಸ್ಗಳಲ್ಲಿ ಅವು ಏನೇನು ಏನೇನು ಎಂಡಿಂಗೇ ತೊಗೊಂಡೋ ಅದು ಬೇರೆ ವಿಚಾರ. ಬಟ್ ಭಾಳ ನನ್ನನ್ನು ಕಾಡ್ದಂಥ ಕೆಲವಷ್ಟು ಒಂದಷ್ಟನ್ನ ಇವನ್ನ ತಗೊಂಡು ತುಂಬ ಬರೆದ್ಬಿಟ್ರೆ ಏನಪ್ಪ ಬರೀ ಗೋಳನೆ ಬರ್ಕೊಂಡು ಕೂತ್ಕೊಂಡವನಲ್ಲ ಅಂತ ಅನ್ನೋದು ಅನ್ನುವಂಥದ್ದು ಓದುಗರಿಗೆ. ಇದು ಗೋಳಲ್ಲ ಇದು. ಇದರಲ್ಲಿ ನೀವೊಬ್ಬರಾಗಿರ್ತೀರಿ, ನೀವು ಓದ್ತಾ ಇದ್ದಂಗೆ ನಂದು ಹಿಂಗೆ ಅಲ್ವಾ, ಹೌದು ಹೌದು ನಂದು ಹಿಂಗೆ ಅಲ್ಲ,
ಆಮೇಲೆ ಇದೆಲ್ಲವೂ ಕೂಡ ನೀವು ಏನು ಘಟನೆಗಳನ್ನ ತೊಗೊಂಡಿದ್ರಿ, ಇದೆಲ್ಲವೂ ಫೈನಲ್ ಆಗಿ ಸುಖಾಂತ್ಯ ಕಂಡಿವೆ.
ಹೌದೌದು ಕಂಡುಕೊಂಡಿದ್ದಾವೆ.
ಅಂದರೆ ಸೊಲ್ಯೂಷನ್ ಕಂಡುಕೊಂಡಿದ್ದೀರಾ ನೀವು? ಓಕೆ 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 ಅದಕ್ಕೆ ನೀವು ಹೆಲ್ಪ್ ಮಾಡಿದ್ದೀರಾ ಸೊಲ್ಯೂಷನ್ ಕಂಡುಕೊಳ್ಳೋಕೆ ನೀವು ಹೆಲ್ಪ್ ಮಾಡಿ
ಹೌದು, ಮಾಡ್ಕೊಳ್ಳೋದಕ್ಕೆ ಹೇಗೆಲ್ಲ ಅಂದರೆ ನೀವೆಷ್ಟು ಸಹನೆಯಿಂದ ಇರ್ತೀರಿ, ನೀವೆಷ್ಟು ಅದನ್ನು ತಡ್ಕೊಳ್ತೀರಿ, ಅದನ್ನು ಎಷ್ಟು ಅದುಮಿಟ್ಕೊಳ್ತೀರಿ, ಅದನ್ನು ಅಂತ ಅದ್ರೊಳಗಡೆ ಆತ್ಮದೊಳಗಡೆ ಬ್ರೈನಲ್ಲಿ, ಆವಾಗ ನಿಮ್ಗೆ ಸಕ್ಸಸ್ ಜಾಸ್ತಿ ಎನ್ನುವಂಥದ್ದೇ ಇದರದ್ದು ಟೋಟಲ್ ಓವರ್ ಆಲ್ ನನ್ನ ಪುಸ್ತಕದ ಇದು.
ಸರ್, ನೀವು ನೀವು ಸರ್ವೀಸಲ್ಲಿ ಇದ್ದಾಗೆ ಅಂದರೆ ಜಾಸ್ತಿ ಘಟನೆಗಳಿರೋದು.
ಹೌದು, ಸರ್ವೀಸಲ್ಲಿ ಇದ್ದಂಥ ಇರುವಂಥ ಸಮಯದಲ್ಲಿ ಘಟನೆಗಳು. ಇದೊಂದು ಮಾತ್ರ ಆಚೆ ಬಂದಾಗ ಒಂದು ಘಟನೆ ನೆನಪಿಸ್ಕೊಂಡು ನಾನು ಇನ್ನು ಪುಸ್ತಕ ಬರೆದ್ಬಿಡೋಣಪ್ಪ, ಇನ್ನೇನಾದರೂ ಹಿಂಗೇನಾರು ಹೇಳಿದಾಗ ನಂದು ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕ ಓದ್ಬಿಟ್ಟು ಆಮೇಲೆ ಮಾತಾಡಪ್ಪ, ಆಮೇಲೆ ಮಾತಾಡಮ್ಮ, ನಿನ್ ನಿಂದು ಅದನ್ನೊಂದು ಚಾಪ್ಟರ್ ಇರ್ತದೆ.
ಓಕೆ,
ನೀನು ನೀನು ಯಾವ್ದು ಪುಸ್ತಕಗಳು ಓದ್ತಾ ಇದ್ದಾಗ ಹೌದು ನಂದು ಹಿಂಗೆ ಆಗಿತ್ತಲ್ಲ, ನಂದು ಹೀಗೆ ಇದೆಯಲ್ಲ ಸಮಸ್ಯೆ, ಹೌದಲ್ವಾ, ಕರೆಕ್ಟ್, ನಾನು ಈ ಥರ ಇರಬೇಕು ನಾನು ಅಂದರೆ ಅವ್ರಿಗೆ ಅಲ್ಲೇ ಅವರು ಒಂದು ಉತ್ತರ ಕಂಡುಕೊಳ್ಳುವಂಥದ್ದಕ್ಕೆ ನಾನು ಭಾಳ ಪ್ರಯತ್ನ ಪಟ್ಟಿದ್ದೇನೆ ಈ ಪುಸ್ತಕದಲ್ಲಿ.
ಕರೆಕ್ಟ್.
ದಯಮಾಡಿ ಈ ಪುಸ್ತಕದ ಉಪಯೋಗ ಪಡ್ಕೋಬೇಕು. ದಯಮಾಡಿ ತಂದೆ ತಾಯಿಗಳು ಯಾರೇ ನಿಮಗಿಂಥ ಸಮಸ್ಯೆಗಳೇನಾರ ಇದ್ದಾಗ ತಾವು ದಯಮಾಡಿ ಈ ಪುಸ್ತಕನ ನಂದನ್ನು ತಮ್ಮ ಮನೆಯಲ್ಲಿ ಇಟ್ಕೊಂಡು ತಾವು ಅಂದರೆ ಓದುವ ಸಂಸ್ಕೃತಿ ಭಾಳ ಕಮ್ಮಿ ಆಗಿದೆ ಸರ್. ನಾನು ಹೇಳ್ದಂಗೆ ಓದುವ ವರ್ಗನೇ ಬೇರೆ, ಓದುವಂಥವ್ರು ಹುಡುಕಿ ಹುಡುಕಿ ಓದ್ ಓದ್ತಾ ಇರ್ತಾರೆ ಪುಸ್ತಕಗಳನ್ನ, ಯಾವುದು ಬಂತು ಯಾವುದು ಬಂತು ಅನ್ನುವಂಥದ್ದು.
ಹೌದು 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 ಹೌದು.
ಓದೋಕ್ಕೆ ಪೇಷನ್ಸ್ ಇಲ್ಲದೆ ಇರ್ತಕ್ಕಂಥವ್ರು ಏನಪ್ಪ ಇದು ಹೆಂಗೆ ನಾವು ಹೆಂಗೆ ಓದೋದು ಅನ್ನುವಂಥದ್ದಲ್ಲ, ಇದರಲ್ಲಿರ್ತಕ್ಕಂಥದ್ದು ತಾವು ತಮಗೆ ಭಾಳ ಬೇಕಾಗಿರ್ತಕ್ಕಂಥದ್ದು ಸಮಾಜಕ್ಕೂ ನಮಗೂ ನಿಮಗೂ ಭಾಳ. ನಾನು ಅತ್ಯಂತ ಸೂಕ್ಷ್ಮವಾಗಿ ನಿಮ್ಮ ಮನಸ್ಸುಗಳನ್ನ ನಾನು ಇದನ್ನು ಪರಿಚಯ ಮಾಡಿ ಮತ್ತು ನೋಡಿ ಬರೆದಿರ್ತಕ್ಕಂಥ ಪುಸ್ತಕ ಇದು.
ಸೊ ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕೊಡಬಹುದು ಮತ್ತು ಮದುವೆ ಆದವರು ಓದಬಹುದು, ಮದುವೆ ಆಗದೇ ಇರೋರಿಗೆ ಕೊಡಬಹುದು, ಇಲ್ಲ ಮದುವೆ ಆಗದೇ ಇರೋರು ಮದುವೆ ಆದವ್ರಿಗೆ ಕೊಡ್ಬೋದು. ಒಟ್ಟಿನಲ್ಲಿ ಎಲ್ಲರೂ ಓದಬೇಕಾದಂಥ ಪುಸ್ತಕ ಇದು. ಸೊ ಈ ಒಂದು ಘಟನೆ ಏನು ಹೇಳಿದ್ರು, ಇದು ಒಂದು ಸುಖಾಂತ್ಯ ಆಗಿರುವಂಥ ಘಟನೆ. ಈ ಥರದ್ದು ನೂರಾರು ಘಟನೆಗಳು ಎಲ್ಲವೂ ಕೂಡ ಅಂದರೆ ಡೆಡ್ ಎಂಡಿಂಗ್ ಬಂದು ನಿಂತಿರುತ್ತೆ ಜೀವನ. ಅಂಥ ಟೈಮಲ್ಲಿ ಉಮೇಶ್ ಸರ್ ಸಿಕ್ಕು ಅವ್ರಿಗೆ ಹೇಗೆ ನೀವು ಬದುಕನ್ನು ಮತ್ತೆ ಕಟ್ಕೊಳ್ಬಹುದು, ಹೇಗೆ ನೀವು ಸಾಲ್ವ್ ಮಾಡ್ಕೋಬಹುದು ಅಂತ ಅವ್ರಿಗೆ ತಿಳಿಸಿ ಹೇಳಿರುವಂಥ ಘಟನೆಗಳು. ಹೀಗಾಗಿ ಇದೆಲ್ಲರಿಗೂ ಕೂಡ ತುಂಬ ಯೂಸ್ಫುಲ್ ಅಂತ ನನಗನ್ಸುತ್ತೆ. ಸೊ ಸರ್, ತುಂಬ ಧನ್ಯವಾದ ನಿಮಗೆ, ನಮ್ಮ ಜೊತೆ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರಿ ಮತ್ತು ಈ ಎಲ್ಲ ವಿಚಾರಗಳನ್ನ ಹೇಳಿದ್ರಿ.
Thank you very much sir.
ಆಮೇಲೆ ಕೊನೆಯದಾಗಿ ಒಂದು ಏನಂತಂದರೆ, ನಮ್ಮ ನಮ್ಮ ಕಡೆಯಿಂದ ಉಳ್ಕೊಂಡಿದೆ, ನಮ್ಮ ಕಡೆಯಿಂದ ಸರ್ ಕಡೆಯಿಂದ, ಅದೇನಂದರೆ ಬೆಂಗಳೂರು ಅಂಡರ್ವರ್ಲ್ಡ್ ಅದು ಉಳ್ಕೊಂಡಿದೆ ಸರ್, ಅದನ್ನು ಆದಷ್ಟು ಬೇಗ ಶುರು ಮಾಡೋಣ.
ಹೌದು, ಮುಗಿಸೋಣ ಸರ್. ಯಾಕೆಂದರೆ ಈಗ ಪ್ರಾರಂಭ ಮಾಡಿದ್ದೀವಿ ನಾವು, ಅದನ್ನೆಲ್ಲ ಒಟ್ಟಿಗೆ ನೀವು ಪ್ರಸಾರ ಮಾಡುವಂಥದ್ದಾಗಲಿ. ನಂದು ಇನ್ನೊಂದು book ಬರೀತಾ ಇದ್ದೀನಿ ಸರ್, ಹತ್ತತ್ರ ಬಂದ್ಬಿಟ್ಟಿದೆ ಅದು. ಅದು ಒಂದು ನಾನು I dedicated to a master ಅಂತಂದರೆ ಈ ಈ ಮೇಸ್ಟ್ರುಗಳಿದಾರಲ್ಲ ಅವ್ರಿಗೆ ನಾನು ಆ ಪುಸ್ತಕನ ಡೆಡಿಕೇಟ್ ಮಾಡೋಕ್ಕೋಸ್ಕರ ನಾನು ಕಂಡ, ನೋಡಿದ, ನಾನು ಕೇಳಿದ, ಅವ್ರು ಅನುಭವಿಸ್ತಾ ಇರ್ತಕ್ಕಂಥದ್ದನ್ನ ಮತ್ತು ಅವ್ರು ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು, ಒಬ್ಬ ಮೇಷ್ಟ್ರು ಅವರು ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋದರೆ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡ್ಬೋದು, ಅವ್ರ ಅವ್ರ ಹಿಂದೆ ಹೇಗೆ ಒಂದು ಒಂದು ಅಗಾಧವಾದಂಥ ಶಕ್ತಿ ಬೆಳೀತಾ ಇರ್ತದೆ ಬೆನ್ನಿಂದೆ, ಅವ್ರು ಗೊತ್ತಿಲ್ದಂಗೆನೆ ಹೇಗೆ ಆ ಮನುಷ್ಯ ಎಮರ್ಜ್ ಆಗ್ಬಿಡ್ತಾರೆ, ಒಬ್ಬರು ಒಬ್ಬ ದೊಡ್ಡ ಮನುಷ್ಯನಾಗಿ ಹೇಗೆ ಎಮರ್ಜ್ ಆಗ್ತಾರೆ ಅವರು. ಅವರು ಅಂದರೆ ನನ್ನ ಕೆಲಸ ನಾನು ಮಾಡಬೇಕು ಅಂತ ಅಷ್ಟೇ. ನನ್ನ ಕೆಲಸನ ನಿಯತ್ತಾಗಿ ಯಾವುದೇ ಥರವಾದಂಥ ಫಲಾಪೇಕ್ಷೆಗಳನ್ನ ಬಯಸದೆ ಹೋಗ್ತಾ ಇದ್ದರೆ ಆ ದೇವರೇ ಹೇಗೆ ಮಾಡ್ತಾನೆ ಮತ್ತು ಆ ಶಕ್ತಿ ಜನ ಹೆಂಗೆ ಮಾಡ್ತಾರೆ ಎನ್ನುವಂಥದ್ದು ಅದನ್ನ ನಾನು ಡೆಡಿಕೇಟ್ ಮಾಡಬೇಕು ಅಂತ ಅದನ್ನು ನಾನು ನೋಡಿ ಕೇಳಿ ಅನುಭವಿಸಿದ ಅದಕ್ಕೋಸ್ಕರನೇ ಅದು ಬರಿತಾ ಇದ್ದೀನಿ. ಅದನ್ನು ತಕ್ಷಣದಲ್ಲೇ ನಾನು ಅದನ್ನ ಆರಂಭ ಅದನ್ನು ಯಾಕೆ ತಿಳಿಸ್ತಾ ಇದ್ದೇನೆ ಅಂದರೆ, ಯಾಕಪ್ಪ ಬ್ಯುಸಿ ಆಗಿಬಿಟ್ಟಿದ್ದೀರಿ ಏನು ಹೇಳ್ತಾ ಇಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ಅದನ್ನು ಇನ್ನೇನು ಈ ವಾರದಲ್ಲಿ ಕಂಪ್ಲೀಟ್ ಆಗ್ತದೆ ನಂದದ್ದು. ಅದಾದಮೇಲೆ ನಿಮಗೆ ಅದ್ಭುತವಾದಂಥ ಬೆಂಗಳೂರು ಅಂಡರ್ವರ್ಲ್ಡ್, ಪಾಪ ಪ್ರವೀಣ್, ನಮ್ಮ ರಾ ಪ್ರವೀಣ್ ತೀರ್ಕೊಬಿಟ್ರು.
ಹೌದು ಸರ್,
ಅವರು ಹಲವಾರು ಎಪಿಸೋಡ್ಗಳು ಬೆಂಗಳೂರಿನಲ್ಲಿ ಅತ್ಯಂತ ರೋಚಕವಾಗಿ ಅವರೆಲ್ಲ ಹೋಗಿ ನೋಡಿ ಮಾಡಿದಂತಹ ಅನುಭವಿಸಿದಂತಹ ರೋಚಕ ಕಥೆಗಳನ್ನ ಪಾಪ ರಾ ಪ್ರವೀಣ್ ಅವರು ನಮ್ಮ ಬೆಂಗಳೂರು ಹಲವಾರು ಯೂಟ್ ಅವ್ರು ಮಾಡಿರ್ತಕ್ಕಂಥದ್ದು ಇದೆ. ನಾನು ಈಗಾಗಲೇ ಸುಮಾರು ಹೇಳಿದ್ದೀನಿ, ಇನ್ನೂ ಒಂದು ಕಂಪ್ಲೀಟ್ ಮಾಡಿ ಅದನ್ನು ಅದನ್ನು ನಿಮ್ಗೆ ಒಟ್ಟಿಗೆ ಪ್ರಸಾರಣ ಮಾಡ್ತಕ್ಕಂಥ ಕೆಲಸನ ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ಮಂಡೇಯಿಂದ ನಾನು ಖಂಡಿತವಾಗ್ಲೂ ಮಾಡ್ತೀನಿ sir.
ಸುಮಾರಿದೆ ಸರ್, ಇನ್ನೂ ಹೇಳಿ. Yes sir, thank you very much sir ನಮ್ಮ ಜೊತೆ ಇಷ್ಟು ಮಾತಾಡೋದಕ್ಕೆ.
Thank you very much sir.
So ಸ್ನೇಹಿತರೆ, ಇದಾಗಿತ್ತು ಆಫೀಸರ್ ಕಾರ್ಯಕ್ರಮದ ಮತ್ತೊಂದು ಸರಣಿ. ಸೊ ಅದರಲ್ಲಿ ನಾವು ಮೊದಲನೇ ಎಪಿಸೋಡಲ್ಲಿ ಹೊಸ ಪುಸ್ತಕ ಅನ್ನೋದರಲ್ಲಿ ಇಂಟ್ರೊಡಕ್ಷನ್ ಮಾಡಿದ್ವಿ. ಎರಡನೇದರಲ್ಲಿ ಹೊಸ ಪುಸ್ತಕದಲ್ಲಿ ಅಂದರೆ ಈ ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕದಲ್ಲಿ ಬಂದಿರುವಂಥ ಒಂದು ಘಟನೆನ ಸರ್ ನಮಗೆ ಹೇಳಿದ್ರು. ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದಾರೆ, ಮುಗಿಸ್ತಾ ಇದ್ದೀನಿ. ಈ ಘಟನೆ, ಈ ಒಂದು ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾನೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಮತ್ತು ಇದನ್ನು ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಹೊಸ ಪುಸ್ತಕನ ಖಂಡಿತ ಅಂದರೆ ಈ ಒಂದು ನೆಮ್ಮದಿ ಮಾರಾಟಕ್ಕಿದೆ ಅದನ್ನು ಓದಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಆಫೀಸರ್ ಕಾರ್ಯಕ್ರಮ. ನಮಸ್ಕಾರ.